ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ ಐದುನೂರ ಇಪ್ಪತ್ತೂರು ಇಪ್ಪತ್ಮೂರು ಬಗರುಕುಂ ಸಾಗುವಳಿ ಸಮಿತಿ ಬಗ್ಗೆ ಮಾನ್ಯ ಮಂತ್ರಿಗಳನ್ನು ಕೇಳಲು ಇಚ್ಛೆ ಪಡುತ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಮಾನ್ಯ ಅಧ್ಯಕ್ಷರೇ, ಇಂದು ನನಗೆ ಬಗರುಕುಂ ಸಾಗುವಳಿದಾರರ ಸಮಸ್ಯೆ ಬಗ್ಗೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಅಭಿನಂದನೆ ಸಲ್ಲಿಸ್ತೀನಿ.
ಇದ್ದಾರಾ?
ಮಾನ್ಯ ಅಧ್ಯಕ್ಷರೇ, ನನ್ನ ಬೀದರ್ ದಕ್ಷಿಣ ಕ್ಷೇತ್ರದ ಸಮಸ್ಯೆಯಲ್ಲೇ ಇಡೀ ರಾಜ್ಯದ ಸಮಸ್ಯೆ ಇದಾಗಿದೆ.
ಇಲ್ಲ, ಯಾರೇ ಇದ್ರೆ ಹೇಳಿ, ಒಂದೇ ನಾನು ಮಾಡಿ.
ಕೆಲವು ನನ್ಕಿನ ಮೊದಲು ಕೆಲವರು ಶಾಸಕರು ಇದ್ರ ಬಗ್ಗೆ ಸಭೆಗೆ ಮಾಹಿತಿ ಹಾಕಿದ್ದಾರೆ. ಯಾಕಂದ್ರೆ ಬಹಳಷ್ಟು ಈ ಒಂದು ವಂಚಿತರಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿ ಮತ್ತೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಜನಗಳಾದ ಲಿಂಗಾಯತರಲ್ಲಾಗಲಿ, ಒಕ್ಕಲಿಗರಾಗ್ಲಿ ಎಲ್ಲಾ ಸಮಾಜದಲ್ಲಿ ಇದ್ರ ವಂಚಿತರಾಗ್ಯಾರ ಅಧ್ಯಕ್ಷರೇ. ಅದಕ್ಕೆ ಮೊನ್ನೆ ದಿನಾಂಕ ಒಂದು ಆರು ಹತ್ತರಲ್ಲಿ ಮಾನ್ಯ ಮಂತ್ರಿಜಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರು, ಬಗರ್ ಹುಕುಂಗೆ ಎರಡು ತಿಂಗಳ ಗಡುವು ಅಂತಂದು. ಇದು ಅವ್ರದೇ ಸ್ಟೇಟ್ಮೆಂಟ್ ಅನ್ನ ಸಭೆಗೆ ಮಾನ್ಯ ಅಧ್ಯಕ್ಷರಿಗೆ ತೋರಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಆರು ಹತ್ತಂದ್ರೆ ಇಲ್ಲಿ ಮೂರು ತಿಂಗಳು, ಈ ಕಡೆ ಆರು ತಿಂಗಳಾಯ್ತು. ಅವ್ರದೇ ಸ್ಟೇಟ್ಮೆಂಟ್ ಎರಡು ತಿಂಗಳಲ್ಲಿ ಇಡೀ ರಾಜ್ಯದ ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ತೀನಿ ಅಂತ. ಸುಮಾರು ಈಗ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ತಾರು ವಿಧಾನಸಭಾ ಕ್ಷೇತ್ರಗಳು ಸಮಿತಿನೇ ರಚನೆ ಆಗಿಲ್ಲ, ಸಮಿತಿಗಳೇ ರಚನೆ ಆಗಿಲ್ಲ. ಅದಕ್ಕೆ ಮಾನ್ಯ ಮಂತ್ರಿಜಿಗಳು ಇದ್ರ ಬಗ್ಗೆ ಸಭೆಗೆ ಏನು ಉತ್ತರ ಕೊಡ್ತಾರ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್.
ಮಾನ್ಯ ಸಭಾಧ್ಯಕ್ಷರೇ, ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸಮಿತಿ ರಚನೆ ಆಗಿಲ್ಲ, ಅದು ನಾನು ಒಪ್ಕೊಳ್ತೇನೆ. ಸಮಿತಿ ರಚನೆ ಆಗಬೇಕು, ಅದನ್ನು ಕೂಡ ನಾನು ಒಪ್ಕೊಳ್ತೇನೆ. ಆದ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಆದಷ್ಟು ಶೀಘ್ರವಾಗಿ ಸಮಿತಿ ರಚನೆ ಆಗಬೇಕು, ಅದು ಕೂಡ ನನ್ನ ಜವಾಬ್ದಾರಿ ಇದೆ, ಅದನ್ನ ಮಾಡೋದಕ್ಕೆ ನಾನು ಬದ್ಧನಿದ್ದೇನೆ. ಆದರೆ ಸಮಿತಿ ಆಗಿಲ್ಲ ಅಂತ ಇನ್ ಜನರಲ್ ಆಗಿ ಹೇಳಬೇಡಿ. ರಾಜ್ಯದಲ್ಲಿ ಒಟ್ಟು ನೂರ ಎಂಬತ್ತೈದು ಸಮಿತಿಗಳು ಆಗಿದ್ದಾವೆ ಸಭಾಧ್ಯಕ್ಷರೇ, ನೂರ ಎಂಬತ್ತೈದು ಸಮಿತಿ ಆಗಿದೆ. ಬೇಕಾದ್ರೆ ತಾವು ಆರ್ ಟಿ ಐಯಲ್ಲಿ ಹಾಕ್ಬಹುದು, ಅಥವಾ ನಾಳೆ ಪ್ರಶ್ನೆ ಹಾಕಿ ನಾನೇ ನಿಮ್ಗೆ ಉತ್ತರ ಕೊಡ್ತೇನೆ. ಬಹುಶಃ ಕಳೆದ ಸುಮಾರು ವರ್ಷಗಳಿಗೆ ಹೋಲಿಕೆ ಮಾಡಿದ್ರೆ ಅತಿ ಹೆಚ್ಚು ಸಮಿತಿಗಳು ನಮ್ಮ ಸರ್ಕಾರದಲ್ಲಿ ಮಾಡಿದ್ದೇವೆ.
ಓಕೆ.
ಅತಿ ಹೆಚ್ಚು ನೂರ ಎಂಬತ್ತೈದು ಸಮಿತಿ ಮಾಡಿದ್ದೇವೆ. ವಿಲೆ ಕೆಲಸನೂ ನಡೀತಾ ಇದೆ. ನಾನೇ ನೇರವಾಗಿ ಪರಿಶೀಲನೆ ಮಾಡಿ ಆದಷ್ಟು ಶೀಘ್ರವಾಗಿ ಅರ್ಜಿಗಳ ವಿಲೇವಾರಿಗೆ ಸರ್ಕಾರ ಎಲ್ಲಾ ಪ್ರಯತ್ನವನ್ನು ಕೂಡ ಮಾಡ್ತಾ ಇದೆ. ಕಾಲದಿಂದ ಕಾಲಕ್ಕೆ ಗಡುವು ಕೊಟ್ಟಿರೋದು ಕೂಡ ನಿಜ, ಆ ಗಡುವನ್ನ ಹಿನ್ನೆಲೆ ಬೆನ್ನತ್ತಿರೋದು ಕೂಡ ನಿಜ.
ಓಕೆ
ಆದ್ರೆ ಶಾಸಕರು ನನ್ನ ಕ್ಷೇತ್ರದಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ಸರಿ ಇದೆ, ಅದನ್ನ ಮಾಡುವಂತಹದ್ದು ನಮ್ಮ ಕರ್ತವ್ಯ ಇದೆ. ಅವ್ರದ್ದು ಇಷ್ಟೊತ್ತಿಗೆ ಆಗ್ಬೇಕಾಗಿತ್ತು, ಅವ್ರು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ, ಇಷ್ಟು ಆಗಿಲ್ಲ.
ಅದಕ್ಕೆ ನಾನು ಇಲ್ಲಿ ಸಬೂಬ್ ಹೇಳಲಿಕ್ಕೆ ಹೋಗೋದಿಲ್ಲ. ಜಿಲ್ಲಾಧಿಕಾರಿ ಕಳಿಸ್ಲಿಲ್ಲ, ಅವ್ರು ಮಾಡ್ಲಿಲ್ಲ, ಇವ್ರು ಮಾಡ್ಲಿಲ್ಲ, ಅದೆಲ್ಲ ಸಬೂಬಾಗುತ್ತೆ, ಸದನಕ್ಕೆ ಶೋಭೆ ತರುವಂತಹದ್ದಲ್ಲ.
ಆಯ್ತು, ಆದಷ್ಟು ಬೇಗನೆ ಮಾಡಿ.
ನನ್ನ ಜವಾಬ್ದಾರಿ ಇದೆ, ಅದನ್ನ ಅವ್ರ ಕ್ಷೇತ್ರಕ್ಕೆ ಮಾಡುವಂತಹದ್ದು. ಆದ್ರೆ ನಿಮ್ಮ ಮುಖಾಂತರ ಅವ್ರ ಗಮನಕ್ಕೆ ತರ್ತೇನೆ, ನೂರ ಎಂಬತ್ತೈದು ಸಮಿತಿ ಬಾಕಿ ಇರೋದು ಬರೀ ಹದಿಮೂರು ಕ್ಷೇತ್ರ ಮಾತ್ರ ಬಾಕಿ ಇದೆ ಸಭಾಧ್ಯಕ್ಷ,
ಓಕೆ,
ಮಾನ್ಯ ಅಧ್ಯಕ್ಷರೇ
ಹದಿಮೂರು ಮಾತ್ರ ಬಾಕಿ ಇದೆ. ಹದಿಮೂರಕ್ಕೆ ಯಾಕೆ ಬಾಕಿ ಇಟ್ಟಿದ್ದೀರಿ ಅಂತ ತಾವು ಕೇಳ್ಬೋದು, ಸರಿ ಇದೆ, ಅದು ಹದಿಮೂರು ಮಾಡ್ಬೇಕಾಗತ್ತೆ, ಮಾಡ್ತೇವೆ ಸಭಾಧ್ಯಕ್ಷರೇ. ಆದಷ್ಟು ಶೀಘ್ರವಾಗಿ ಒಂದು ವಾರ ಹತ್ತು ದಿನದಲ್ಲಿ ಅದನ್ನ ಮಾಡುವಂತ ಕೆಲಸ ಮಾಡ್ತೇವೆ.
ಮಾನ್ಯ ಅಧ್ಯಕ್ಷರೇ ಮಾನ್ಯ ಮಂತ್ರಿಜಿಯವರು ನೂರ ಎಂಬತ್ತೈದು ಅಂದ್ರು, ಅವ್ರ ಉತ್ತರದಲ್ಲೇ ನೂರ ಅರವತ್ತೊಂಬತ್ ಅರವತ್ತಾರು ಸಮಿತಿ ಮಾಡಿ.
ಆಯ್ತು, ಅದು ಬಿಡ್ಮ ಟೈಮ್. ಈಗ ನಿಮ್ಮ ಒಂದು ವಾರದಲ್ಲಿ ನಿಮ್ಮಲ್ಲಿ ಮಾಡಿಕೊಡ್ತಂತ ಹೇಳಿದಾರಲ್ಲ, ಅದನ್ನೇ ಚರ್ಚೆ ಮಾಡ್ಲಿಕ್ಕೆ ಆಗ್ತದಾ?
ಯಾಕಂದ್ರೆ ಇದ್ರದ್ದು ಮಾನ್ಯ ಅಧ್ಯಕ್ಷರೇ ಒಂದ್ ಮಾತಾಡ್ತಿ, ಯಾಕಂದ್ರೆ ಸೀರಿಯಸ್ ಒಂದ್ ನಿಮಿಷ ಬೇರೆ ಯಾವ್ದಾರು ತಾವು ಬೇರೆ ಸದಸ್ಯರು ಕರೆಕ್ಟ್ ಆಗಿ ಕೂಲ ಕೇಳ್ಕೊತೀರಿ, ನಾವಂದ್ರೆ ಎದ್ದು ಡಿಸ್ಟರ್ಬೆನ್ಸ್ ಆಗುತ್ತೆ.
ಅಲ್ಲ, ಕರೆಕ್ಟ್ ಪ್ರಶ್ನೆ ಕರೆಕ್ಟ್ ಉತ್ತರ ಬರ್ತದೆ. ಈಗ ಸರಿ, ಒಂದ್ ಸೆಕೆಂಡ್ ಅಲ್ಲ, ಒಂದ್ ಸೆಕೆಂಡ್ ಕೇಳಿ.
ದಯವಿಟ್ಟು ಒಂದ್ ಎರಡ್ ನಿಮಿಷ ಮುಗಿಸ್ತೀನಿ ಮಾನ್ಯ ಅಧ್ಯಕ್ಷರೇ, ಒಂದ್ ಎರಡ್ ನಿಮಿಷದಲ್ಲಿ ನನ್ನ ಪ್ರಶ್ನೆಯನ್ನು ಮಾನ್ಯ ಅಧ್ಯಕ್ಷರೇ ಎರಡ್ ನಿಮಿಷದಲ್ಲಿ ನನ್ನ ಪ್ರಶ್ನೆಯನ್ನು ಮುಗಿಸ್ತೀನಿ.
ನೀವು ನಿಮ್ಮ ಕ್ಷೇತ್ರದ ಬಗರ್ ಹುಕುಂ ಸಭೆ ಕೇಳಿದಿರಿ, ಒಂದು ವಾರದೊಳಗೆ ಮಾಡಿಕೊಡ್ತಂತ ಹೇಳಿ, ಬೇರೆ ಸಬ್ಜೆಕ್ಟ್ ಇದೆ ಹೇಳಿ.
ಎರಡ್ ಸಾವಿರ ನಾಲ್ಕರ ಹಿಡಿದು ಎಲ್ಲರೂ ಅಲ್ಲಿ ಯಾರು ಇದ್ರ ಮೇಲೆ ಕಬ್ಜಾ ಇದ್ದಾರೆ ಅವರಿಗೆ ಬೆಳೆ ಬೆಳೆದು ತೆಗಿಲಿಕ್ಕೆ ಬಂದಿರ್ತಾರೆ. ಅವಾಗ ಅಧಿಕಾರಿಗಳು ಅವರು ಕಿತ್ತಾಕುವುದಾಗ್ಲಿ ಆ ಬೆಳೆಯನ್ನು ನಾಶ ಮಾಡೋದಾಗ್ಲಿ ಇಡೀ ರಾಜ್ಯ ತುಂಬಾ ನಡೀತಾ ಇದೆ. ಪಾಪ ಅವ್ರು ಅದ್ರ ಮೇಲೆ ನಿರ್ಭರ ಆಗಿರ್ತಾರೆ.
ಕ್ಷೇತ್ರ
ನಮ್ ಜಿಲ್ಲೆಯಲ್ಲಿ ಆರು ಕಾರು ವಿಧಾನಸಭಾ ಕ್ಷೇತ್ರ ನಾಲ್ಕು ಜನ ನಾವು ಭಾರತೀಯ ಜನತಾ ಪಾರ್ಟಿ ಸದಸ್ಯರಿದ್ದು, ನಾಲ್ಕು ಕಡೆ ಈ ಸಮಿತಿ ಆಗಿಲ್ಲ. ಇದ್ರ ಉದ್ದೇಶ ಏನು?
ಆಯ್ತು, ಒಂದು ವಾರದಲ್ಲಿ ಮಾಡ್ತಂತ ಹೇಳಿದ್ರಲ್ಲ,
ಇದ್ರ ಉದ್ದೇಶ ಏನು? ಅದಕ್ಕೆ ಅದು ಭೂಮಾಫಿಯಾದವರು ಇದು ಯಾರ್ದ್ರ ಕಡುಬಡವರ ಹೆಸರ ಮೇಲೆ ಮಾಡ್ಕೊಂಡು ಅದನ್ನ ಪರಿವರ್ತನೆ ಮಾಡಂತ ರಾಜ್ಯದಲ್ಲಿ ನಡೀತಾ ಇದೆ. ಅದಕ್ಕೆ ರಾಜ್ಯ ನಾನು ಸಭಾಧ್ಯಕ್ಷರಿಗೆ ತಮ್ಮ ಮೂಲಕ ಮಂತ್ರಿಜಿಯವರಿಗೆ ವಿನಂತಿ ಮಾಡ್ತೀನಿ, ಆದಷ್ಟು ಬೇಗ ಇದನ್ನ ಇತ್ಯರ್ಥ ಮಾಡಕ್. ನಮ್ಮ ವಿಧಾನಸಭಾ ಕ್ಷೇತ್ರ ಫಾರ್ಮ್ ನಮೂನೆ ಐವತ್ತರಲ್ಲಿ ನಮೂನೆ ಐವತ್ತರಲ್ಲಿ ಹದಿಮೂರನೂರ
ಆಯ್ತು, ಮಂತ್ರಿ ಹೇಳಿದ್ದಾರೆ ಒನ್ ವೀಕ್ ಮಾಡ್ತಂತ ಹೇಳಿದ್ದಾರೆ, ಒಂದು ವಾರದಲ್ಲಿ
ಅಧ್ಯಕ್ಷರೇ, ನೀವು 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 ಒಂದೇ ನಿಮಿಷ.
ಐವತ್ತು, ನಮೂನೆ ಐವತ್ತೇಳರಲ್ಲಿ ಹದಿಮೂರನೂರ ಐವತ್ತೇಳು, ಐವತ್ತ್ ಮೂರಲ್ಲಿ.
ಏ ಅಣ್ಣ ಬೆಲ್ಲದ್ ಬೆಲ್ದಾಳೆ ಅವ್ರೆ, ಅಲ್ಲಲ್ಲ, ಅಲ್ಲಿ ನಾಲ್ಕು ಜನ ಬಿಜೆಪಿ ಸದಸ್ಯರದು, ನಾಲ್ಕು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಒಂದು ವೀಕಲ್ಲಿ ಮಾಡಿಕೊಡ್ತಂತ ಹೇಳಿದ್ರಲ್ಲ, ಈಗ
ಅಲ್ಲ, ಏನ್ ಕಾರಣ ಈಗ? ಹಾ, ನಾಲ್ಕು ಜನ ಬಿಜೆಪಿ ಸದಸ್ಯರು, ನಾಲ್ಕು ಆಗ್ತಾ ಇಲ್ಲ.
ಕಾರಣ ಮತ್ತೆ ನೋಡುವ. ಈಗ ಗೊತ್ತಾಗ್ತದೆ ಕಾರಣ.
ಹೈದರಾಬಾದ್ನಲ್ಲೂ ಕೂಡ ಆಗಿಲ್ಲ.
ಅದಕ್ಕೆ ಅವ್ರು ಹೇಳೋದು ಅದರಿಂದ ಭೂ ಮಾಫಿಯಾ ಇದೆ, ಅವರೆಲ್ಲ ತಡೆ ಮಾಡ್ತಾ ಇದ್ದಾರೆ, ಇದು ಆಗದ ಆಗದೆ ಇರೋದಕ್ಕೆ ಅಂತ. ಹಾಗೆ ಸದನ ಈಗ ಎಷ್ಟು ದಿನ, ಎಷ್ಟು ವರ್ಷ ಆಯ್ತು ನಾವು? ಹತ್ತತ್ರ ಎರಡು ವರ್ಷ ಆಯ್ತು, ಎರಡು ವರ್ಷ ಆಯ್ತು. ಹಾ, ಒಂದೇ ಒಂದೇ ಜಿಲ್ಲೆಯಲ್ಲಿ ನಾಲ್ಕು, ಒಂದೇ ಜಿಲ್ಲೆಯಲ್ಲಿ ನಾಲ್ಕು. ನೀವು ಇಡೀ ರಾಜ್ಯದಲ್ಲಿ ಹೇಳಿದ್ರಿ ನೂರ ಎಂಬತ್ತಾಗಿದೆ, ಓಕೆ. ಒಂದೇ ಜಿಲ್ಲೆಯಲ್ಲಿ ನಾಲ್ಕು ಪೆಂಡಿಂಗ್ ಇದೆಯಲ್ಲ, ಏನ್ ರೀಸನ್? ಯಾವಾಗ ಮಾಡ್ತೀರಾ, ಯಾವ ಡೇಟ್ ಒಳಗಡೆ ಮಾಡ್ತೀರಾ ಹೇಳಿ ಅದನ್ನು.
ಸಭಾಧ್ಯಕ್ಷರೇ, ರಾಜ್ಯದಲ್ಲಿ ಪುನರುಚ್ಚಾರ ಮಾಡ್ತೇನೆ, ಯಾಕಂದ್ರೆ ನಾ ಹೇಳಿದ್ದನ್ನ ಅವರು ರಿಪೀಟ್ ಮಾಡಿದ್ರಿಂದ ನಾನು ರಿಪೀಟ್ ಮಾಡೋದು ಅನಿವಾರ್ಯ.
ಸರಿ, ಕೂತ್ಕೊಳ್ಳಿ, ಇಬ್ರು ಯಾಕೆ ನಿಂತಿದ್ದೀರಿ? ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೇಳ್ತದಲ್ಲ.
ಒಟ್ಟು ನೂರ ಎಂಬತ್ತೈದು ಸಮಿತಿಗಳು ಮಾಡಿದ್ದೇವೆ. ಬಹುಶಃ ರೀಸೆಂಟ್ ಹಿಸ್ಟ್ರಿಯಲ್ಲಿ ಹೈಯೆಸ್ಟ್ ಕಮಿಟೀಸ್ ಅನ್ನ ಮಾಡಿದ್ದೇವೆ. ವಿಲೇವಾರಿನೂ ಕೂಡ ವೇಗದಲ್ಲಿ ನಡೀತಾ ಇದೆ. ಅವರ ಕ್ಷೇತ್ರ ಆಗಿಲ್ಲ, ಅವರ ಕ್ಷೇತ್ರ ಹೇಳಿದ್ರು ಬರೀ ನಾಲ್ಕು ಬಿಜೆಪಿ ಅಂತ, ನಾಲ್ಕಲ್ಲ, ಬೀದರಲ್ಲಿ ಏಳು ಆಗಿಲ್ಲ.
ಆಗಿಲ್ಲ, ಬೀದರಲ್ಲಿ ಯಾರ್ದು ಆಗಿಲ್ಲ. ನಾನಿಲ್ಲಿ ಇನ್ನೊಬ್ಬರ ಮೇಲೆ ಸಬು ಬೀಳ್ಲಿಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಕೊನೆಗೆ ಜವಾಬ್ದಾರಿ ನನ್ನದು.
ಅಲ್ಲಲ್ಲ, ಆಗಿಲ್ಲ ಅಂದ್ರೆ ಜಿಲ್ಲಾ ಮಂತ್ರಿದ ಏನೋ ನಾವು ಕೈವಾಡ ಇದ್ದೇ ಇರ್ತದೆ. ಇಲ್ಲ ಅಂದ್ರೆ ಜಿಲ್ಲಾ ಮಂತ್ರಿದೇ ಕೈವಾಡ.
ಏನಾದ್ರೂ ಇರ್ಲಿ, ನಾನು ಇನ್ನೊಬ್ಬರಿಗೆ
ಏಳಕ್ಕೆ ಏಳು ಆಗಿಲ್ಲ ಅಂದ್ರೆ ಏನ್ ಅರ್ಥ? ಕಾಂಗ್ರೆಸ್ ಸದಸ್ಯರು ಆಗಿಲ್ಲ, ಏಳಕ್ಕೆ ಜಿಲ್ಲಾ ಮಂತ್ರಿನೇ ಆಗಾರ ಏನೋ ತಡೆ ಮಾಡಿರ್ತಾರೆ.
ಯಾರ್ದಾದ್ರೂ ಇರ್ಲಿ ಅಧ್ಯಕ್ಷರೇ, ಜವಾಬ್ದಾರಿ ನಂದು.
ಏನ್ ಅವರೇನ ಸುಪ್ರೀಮು?
ಆಯ್ತು, ಮುಗಿಲಿಲ್ಲ, ಹೇಳಿ.
ಅವರೇನ ಸುಪ್ರೀಮು?
ಅದು ಬಿಜೆಪಿ ಕಾಂಗ್ರೆಸ್ ಅಂತಿಲ್ಲ, ಆ ಜಿಲ್ಲೆಯದ್ದು ಏಳು ಕೂಡ ಬಾಕಿ ಇದೆ.
ಸುಪ್ರೀಂ ಏನ್ ಅಲ್ಲಲ್ಲ.
ಇಡೀ ರಾಜ್ಯದಲ್ಲಿ ಹದಿಮೂರು ಬಾಕಿ ಇದೆ. ರಾಜ್ಯದ್ದು ಮಾಡಬೇಕು, ಬೀದರ್ದು ಮಾಡಬೇಕು. ಒಂದು ವಾರ ದಿನದಲ್ಲಿ ಇದನ್ನು ಕೂಡ ನಾನು ಮಾಡಿಸ್ತೇನೆ. ಎರಡನೇದು, ಅವರು ನೋಡಿ, ಒಂದು ತಮ್ಗೆ ಸದನದ ಮುಖಾಂತರ ಹೇಳ್ತಾ ಇದ್ದೇನೆ, ಅವರು ಫಾರ್ಮ್ ಫಿಫ್ಟಿ ತ್ರೀ ಅಥವಾ ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಹಾಕಿ ಸಾಗುವಳಿ ಮಾಡ್ತಾ ಇದ್ರೆ ಅವರನ್ನ ಏತನ್ಮಧ್ಯೆ ಅರ್ಜಿ ಇತ್ಯರ್ಥ ಆಗೋದಕ್ಕೆ ಮೊದಲು ಅಲ್ಲಿ ಒಕ್ಲೆಬ್ಬಿಸ್ಲಿಕ್ಕೆ ಬರೋದಿಲ್ಲ, ಮಾಡಬಾರ್ದು. ಹಾಗೂ ಅವರು ಅರ್ಜಿ ಹಾಕಿರೋ ಕಡೆ ಅವರು ಬೆಳೆ ತೆಗೆದುಕೊಳ್ಳೋದಕ್ಕೂ ಕೂಡ ಅಡ್ಡಿಪಡಿಸಬಾರದು ಅರ್ಜಿ ಇತ್ಯರ್ಥ ಆಗುವವರೆಗೆ. ಅರ್ಜಿ ಇತ್ಯರ್ಥ ಆದ್ಮೇಲೆ ಏನು ಅಂತ ತೀರ್ಮಾನ ಆಗಿದೆ ಅದರ ಪ್ರಕಾರ ಅದಾಗುತ್ತೆ ಸಭಾಧ್ಯಕ್ಷರೇ. ಅರ್ಜಿ ಇತ್ಯರ್ಥ ಆಗದೆ ಅವರನ್ನ ಖಾಲಿ ಮಾಡಿಸುವಂತಹದ್ದು ತಪ್ಪು. ಅಂತದೇನಾದ್ರೂ ಇದ್ರೆ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ.
ಸುಮಾರು ಇಪ್ಪತ್ತು ವರ್ಷ ಆಯ್ತು ಅಧ್ಯಕ್ಷರೇ, ಒಂದು ಸಭೆ ಬಗರುಕುಂ ಕಮಿಟಿಯ ಮೀಟಿಂಗ್ ಆಗಿಲ್ಲ ಅಧ್ಯಕ್ಷರೇ.
ಓಕೆ, ಆಯ್ತು, ಓಕೆ.
ಮಾನ್ಯ ಮಂತ್ರಿಜಿಯವರಿಗೆ
ಸನ್ಮಾನ್ಯ ಅಧ್ಯಕ್ಷ,
ಈಗ ಅಪ್ಪ ಆಯ್ತು ಹೇಳಿದ್ರಲ್ಲ.
ಇಲ್ಲ ಸರ್, ಇಪ್ಪತ್ತು ವರ್ಷ ಆಯ್ತು.
ಅಲ್ಲ ಅಲ್ಲ ಸನ್ಮಾನ್ಯ ಅಧ್ಯಕ್ಷ, ಒಂದೇ ಒಂದು ಕ್ಲಾರಿಫಿಕೇಶನ್.
ಆದಷ್ಟು ಎಷ್ಟು ದಿನದಲ್ಲಿ ಮಾಡ್ತಾರಂತೆ ಸಭೆಗೆ ಒಂದು ಮಾನ್ಯ ಮಂತ್ರಿಜಿಯವರು ಸಭೆಗೆ ಒಂದು ಉತ್ತರ ಕೊಡ್ಲಿ ಅಂತ ಸಭಾಧ್ಯಕ್ಷರ ಮೂಲಕ ಸುರೇಶ್ ಅಣ್ಣ.
ಸನ್ಮಾನ್ಯ ಅಧ್ಯಕ್ಷ, ಈಗ ಸಮಿತಿಗಳು ಮಾಡಿದ್ದಾರೆ, ಸಮಿತಿಗಳು ಕೊಡ್ಬೇಕು ದಯಮಾಡಿ. ನೀವು ಏನಾಗಿದೆ, ಮೆಂಬರ್ಸ್ ನಾವು ಎಲ್ಲ ವಿ ಎಗಳ ಜೊತೆ ನಾವು ಸ್ಪಾಟ್ಗೆ ಹೋಗ್ಬೇಕು ಅಂತಾರೆ, ಇವೆಲ್ಲ ಏನಾಗ್ತದೆ ಅಲ್ಲಿ ಕಾಂಟ್ರವರ್ಸಿ ಇರ್ತದೆ. ಯಾವ್ದು ತನಿಖೆ ಆಗ್ಬೇಕು ಅಂತದಕ್ಕೆ ಹೋದ್ರೆ ಸೂಕ್ತ. ಇದಕ್ಕೆಲ್ಲ ಒಂದು ನಿಯಮಗಳನ್ನ ದಯಮಾಡಿ ನೀವು ಒಂದು ಮಾಡ್ಬಿಟ್ಟು ನಮಗೆ ಕಳಿಸ್ಬೇಕು ಅಂತ ತಮ್ಮನ್ನ ಒತ್ತಾಯ ಮಾಡ್ತೀನಿ.
ಓಕೆ
ಹಾಗೆ ಎಷ್ಟು ದಿನದಲ್ಲಿ ಮಾಡ್ತೀರಿ ಅಧ್ಯಕ್ಷ ಸಚಿವರೇ, ದಯವಿಟ್ಟು ಹೇಳ್ಬೇಕಂತ ವಿನಂತಿ ಮಾಡ್ತೀನಿ.
ಶಾಸಕಾಂಗ ಪಕ್ಷದ ನಾಯಕರಿದ್ದಾರೆ, ದಯವಿಟ್ಟು ತಾವು ನೋಡಿ ಎಷ್ಟು ಸ್ಪಷ್ಟವಾಗಿ ಇರೋ ಕಾನೂನನ್ನ ರೂಲ್ಸ್ ತರಲಿಕ್ಕೆ ಸಾಧ್ಯ ಇದೆ ಅಷ್ಟು ಸ್ಪಷ್ಟವಾಗಿ ನಾವು ಮಾಡಿದ್ದೇವೆ ರೂಲ್ಸು. ನಿಮ್ಗೆ ಬೇಕಾದ್ರೆ ಕಾಪಿ ಇಲ್ಲೇ ಇದೆ, ನನಗೆ ಫೈಲಲ್ಲಿ ಇದೆ, ಕಳಿಸ್ಕೊಡ್ತೇನೆ. ಬಹುಶಃ ಇಷ್ಟು ಸ್ಪಷ್ಟವಾಗಿ ಹಿಂದೆ ಯಾವತ್ತೂ ಕೂಡ ಸರ್ಕ್ಯುಲರ್ ಕೊಟ್ಟಿರ್ಲಿಲ್ಲ. ಬಹುತೇಕ ನಾವು ಸರ್ಕ್ಯುಲರ್ ಕೊಟ್ಟ ಮೇಲೆ ಮತ್ತೆ ಯಾವುದು ಅಡಿಷನಲ್ ಆಗಿ ಸರ್ಕ್ಯುಲರ್ ಇಶ್ಯೂ ಮಾಡೋ ಅವಶ್ಯಕತೆನೇ ಬಂದಿಲ್ಲ ನಮ್ಗೆ.
ಓಕೆ
ಅಷ್ಟು ಸ್ಪಷ್ಟವಾಗಿ ಸರ್ಕ್ಯುಲರ್ ಕೊಟ್ಟಿದ್ದೇವೆ. ತಹಶೀಲ್ದಾರ್ ನಿಮ್ ಗಮನಕ್ಕೆ ತಂದಿಲ್ಲ ಅಂದ್ರೆ ತಹಶೀಲ್ದಾರ್ ತಪ್ಪಾಗುತ್ತೆ, ತಾವು ತಿಳ್ಕೊಳ್ಬೇಕು. ನಮ್ ಸರ್ಕ್ಯುಲರ್ ನನ್ನ ಹತ್ರ ಇಲ್ಲೇ ಫೈಲಲ್ಲಿ ಇದೆ, ಕೊಡ್ತೇನೆ. ಕಾಂಪ್ರಹೆನ್ಸಿವ್ ಆಗಿ ಕೊಟ್ಟಿದ್ದೇವೆ, ಎಲ್ಲಾ ಪ್ರಶ್ನೆಗೂ ಉತ್ತರ ಕೊಟ್ಟಿದ್ದೇವೆ.
ಓಕೆ
ನಾವು ಸ್ಪಾಟ್ಗೆ ಹೋಗ್ಬೇಕು ಪ್ರತಿಯೊಂದಕ್ಕೂ ಅಂತ ಹೇಳ್ತಾರೆ, ಅದಕ್ಕೆ ಅವಕಾಶ ಇದೆಯಾ ಇಲ್ವಾ ಅಂತ ತಮ್ಮನ್ನ ಕೇಳ್ತಾ ಇರೋದು.
ಸ್ಪಾಟ್ಗೆ ನೋಡಿ, ಆ ಸಮಿತಿ ಮುಂದೆ ಸಮಿತಿ ಮುಂದೆ
ಎಲ್ಲ ಪ್ರತಿಯೊಂದು ಪ್ರತಿಯೊಂದು ಅಳತೆಗೂ ನಾವು ಹೋಗ್ಬೇಕು ಅಂತ ಕೇಳ್ತಾರೆ, ಅದರಿಂದ ಅದನ್ನ ಸ್ಪಷ್ಟತೆ ಕೊಡಿ ಅಂತ.
ಹೋಗ್ಬೇಕು ಬೇಡ ಅನ್ನೋದ್ರಲ್ಲಿ ಹೋಗ್ಬಾರ್ದು ಅಂತೇನಿಲ್ಲ, ಹೋಗ್ಬಾರ್ದು ಅಂತೇನಿಲ್ಲ.
ಇದು
ಓಕೆ
ಲೆಫ್ಟ್ ಟು the committee,
ಬಹಳಷ್ಟು
ಆಯ್ತು, ಮತ್ತೆ ನೋಡು.
ಅದು ಅಷ್ಟಾದ್ರೂ ನಾವು
ಸರ್ ಅಧ್ಯಕ್ಷ
ಆಯ್ತು, ಈಗ
ಡಿಸ್ಕ್ರಿಷನ್ ಕಮಿಟಿಗೆ ಇರ್ಬೇಕು.
ಅಧ್ಯಕ್ಷರೆಲ್ಲ ಕೊನೆ ಬಹಳಷ್ಟು ಮಂತ್ರಿಜಿಯವರು ರೆವಲ್ಯೂಷನ್ ತರ್ತಾ ಇದಾರೆ ಈ ಒಂದು ಮಿನಿಸ್ಟ್ರಿಯಲ್ಲಿ, ಅದಕ್ಕೆ ಒಳ್ಳೇದು.
ಆಯ್ತಪ್ಪ, ನಿಮ್ಮ ಸರ್ಟಿಫಿಕೇಟ್ ಇಲ್ಲಿ ಯಾರಿಗೂ ಬೇಡ, ಒಮ್ಮೆ ಕೂತ್ಕೊಳ್ಳಿ ಈಗ.
ಬಟ್ ಇದರಲ್ಲಿ ನಮ್ಮ ಕ್ಷೇತ್ರದಲ್ಲಿ.